Hi friends, good morning, welcome back to my channel. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಬೆಳಗ್ಗೆ ಇವಾಗ 9 ಗಂಟೆ ಆಯಿತು. ಸ್ಯಾಟರ್ಡೇಯಿಂದ ನಾನು ಬ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇಲ್ಲಿ ಮಜ್ಜಿಗೆ ಮೆಣಸು ಮಾಡ್ಕೊಂಡಿದ್ದೀನಿ. ಸೊ ಸ್ವಲ್ಪನೇ ಮಾಡ್ಕೊಂಡಿದ್ದೀನಿ, ಒಂದು ಅರ್ಧ ಕೆಜಿ ಆಗೋಷ್ಟು. ಮಾಡಿರಲಿಲ್ಲ ನಾನು, ಇದು ಸ್ವಲ್ಪ ಖಾರ ಇರಲಿಲ್ಲ ಮೆಣಸಿನ್ಕಾಯಿ, ಹಸಿರು ಮೆಣಸಿನ್ಕಾಯಿ. ಸೊ ಅದರಿಂದ ಇದನ್ನು ಸ್ವಲ್ಪ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಒಂದು ಅರ್ಧ ಕೆಜಿ ಮಾಡಿದ್ದೀನಿ. ಒಂದು 3 ಡೇಸ್ ಅದನ್ನು ಮಜ್ಜಿಗೆಯಲ್ಲಿ ಹಾಕಿ ಹಾಕಿ ಅದನ್ನು ಬಿಸಿಲಿಗೆ ಒಣಸಿದ್ದೀನಿ. ಬೆಳಗ್ಗೆ ನಾನು ಚಿತ್ರಾನ್ನ ಮಾಡ್ಕೊಂಡಿದ್ದೆ. ಹಾಗೆಯೇ ಸ್ವೀಟಿಗೆ ಸ್ವಲ್ಪ ಹೆಲ್ತ್ ಪ್ರಾಬ್ಲಮ್ ಇದೆ ಅಲ್ವಾ, ಅದಕ್ಕೋಸ್ಕರ ಕುತ್ಕೊಂಡಿದ್ದಾಳೆ. ನಮ್ಮ ಒಬ್ಬರು ಫ್ರೆಂಡ್ ಕೇಳಿದರು, ಸುಮಿ ಸಿಸ್ಟರ್, ಪ್ರತಿಯೊಂದು ಹೆಣ್ಣು ಪ್ರಾಣಿಗಳು ಅವು ಪೀರಿಯಡ್ ಆಗ್ತವೆ, ಮುಂದಿನ ವೀಡಿಯೋದಲ್ಲಿ ಹೇಳ್ತೀನಿ ನಾನು. ಅಮ್ಮಗೆ ಇಲ್ಲಿ ಐಸ್ ಕ್ರೀಮ್ ಕೊಟ್ಟಿದ್ದೆ. ಸೊ ಐಸ್ ಕ್ರೀಮ್ ತಿಂತಾ ಇದ್ದಾಳೆ. 2 ಐಸ್ ಕ್ರೀಮ್ ಬೇಕಂತೆ ಅವಳಿಗೆ, ಒಂದು ಚಾಕ್ಲೇಟ್ ಐಸ್ ಕ್ರೀಮು, ಇನ್ನೊಂದು ಬಟರ್ಸ್ಕಾಚ್ ಐಸ್ ಕ್ರೀಮು. ಸೊ ಎರಡೂ ಕೊಟ್ಟಿದ್ದೀನಿ. ಅವಳಿಗೆ ಕೋಲ್ಡ್ ಬೇರೆ ಆಗಿದೆ, ಆದರೆ ಅವಳಿಗೆ ಬೇಕಂತೆ. ಸೊ ಇಲ್ಲಿ ನನ್ನ ಮಗ ಮೊನ್ನೆ ಚೈನೆಲ್ಲ ತರ್ಲಿಕ್ಕೆ ಹೋದಾಗ ನನಗೊಂದು ನೋಸ್ ಪಿನ್ ತೊಗೊಂಡು ಬಂದಿದ್ದ. ಮೂಗುತಿ ಇರಲಿಲ್ಲ, ಯಾವಾಗ್ಲೂ ಮುರಿದು ಮುರಿದು ಹೋಗ್ತಾನೆ ಇರುತ್ತೆ. ಸೊ ಇವಾಗ ಒಂದು ತೊಗೊಂಡು ಬಂದಿದ್ದಾನೆ, ಆದರೆ ಇದು ಡಿಸೈನ್ ಏನು ಅಷ್ಟು ಚೆನ್ನಾಗಿಲ್ಲ. ಆದರೆ ಇವಾಗ ಜಸ್ಟು ಸ್ವಲ್ಪ ಇರಲಿ ಅಂದ್ಬಿಟ್ಟು ತೊಗೊಂಡು ಬಂದಿದ್ದಾನೆ. ನನಗದು ಸ್ಟಾರ್ ಥರ ಬೇಕಿತ್ತು. ಇವಾಗೆಲ್ಲ ಚೆನ್ನಾಗಿ ಬಂದಿದೆ ಡಿಸೈನ್ಗಳು. ಅಕ್ಷಯ್ ಇಲ್ಲಿ ಮಲ್ಕೊಂಡಿದ್ದಾನೆ. ಸ್ವೀಟಿ ಅವಳು ಆಟ ಆಡ್ತಾನೇ ಇಲ್ಲ, ಒಂದು 3-4 ದಿವಸ ಆಯಿತು. ನಾನು ಏನು ಮಜ್ಜಿಗೆ ಮೆಣಸು ಒಣಸಿದ್ದೀನಿ, ಅದನ್ನು ಇವತ್ತೊಂದು ದಿವಸ ಮತ್ತೆ ಸಾಯಂಕಾಲ ತೆಗೆದ್ಬಿಟ್ಟು ಈ ಮೊಸರಿಗೆ ಹಾಕಿ ಇದು ಫುಲ್ ಖಾಲಿ ಆಗುತ್ತೆ. ಆಮೇಲೆ ಅದನ್ನೇನು ಮಜ್ಜಿಗೆಗೆ ಹಾಕೋದು ಬೇಡ, ಚೆನ್ನಾಗೆಲ್ಲ ಹಿಡ್ಕೊಳುತ್ತೆ. ಸೊ ಇಲ್ಲಿ ಮೊಟ್ಟೆ ಸ್ವೀಟಿಗೆ 2 ಮೊಟ್ಟೆ ಬಾಯ್ಲ್ ಮಾಡೋಕ್ಕೆ ಇಟ್ಕೊಂಡಿದ್ದೀನಿ. ಇವಾಗ ಟೈಮ್ ಬಂದು ಸಾಯಂಕಾಲ 7 ಗಂಟೆ ಆಯಿತು. ನಾನಿಲ್ಲಿ ಮೆಂತ್ಯ ಸೊಪ್ಪು ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಅಮ್ಮು ಮಿಕ್ಚರ್ ತಿಂತಾ ಕೂತ್ಕೊಂಡಿದ್ದಾಳೆ. ಸ್ವೀಟಿ ಅಂತೂ ಆಟ ಆಡ್ತಾನೇ ಇಲ್ಲ, ಸೈಲೆಂಟಾಗಿ ಬಿಟ್ಟಿದ್ದಾಳೆ. ಅವಳಿಗೆ ಪಾಪ ಹೊಟ್ಟೆ ನೋವು, ಏನೇನೋ ಪ್ರಾಬ್ಲಮ್ಗಳು ಅವಳಿಗೆ. ಸೊ ಅದಕ್ಕೋಸ್ಕರ ಸೈಲೆಂಟಾಗಿ ಕೂತ್ಕೊಂಡು ಬಿಟ್ಟಿದ್ದಾಳೆ ಅವಳು. ಒಂದು 10 ಡೇಸ್ ಬೇಕಾಗುತ್ತೆ ಅವಳು ಸರಿ ಹೋಗಲಿಕ್ಕೆ. ಇವಾಗ ಆಯಿತು, 4 ಡೇಸ್ 5 ಡೇಸ್ ಆಯಿತು. ಅಮ್ಮು ಅವ್ರ ಪಾಪ ಬಂದ್ರ ಅಂತ ನೋಡೋಕೆ ಹೋಗ್ತಾ ಇದ್ದಾಳೆ. ಸ್ವೀಟಿಗೂ ಅವ್ರ ಪಾಪ ಬೇಕು. ಇದು ಸಂಡೇ ಮಾರ್ನಿಂಗ್ ವೀಡಿಯೋ. ಇವತ್ತು ಬ್ಯುಸಿ ಎಲ್ಲರಿಗೂ ಕೆಲಸ ಕೊಟ್ಟಿದ್ದೀನಿ. ಅಕ್ಷಯ್ ಮನೆ ಕಿಟಕಿ ಫ್ಯಾನ್ ಎಲ್ಲ ಕ್ಲೀನ್ ಮಾಡ್ತಾ ಇದ್ದಾನೆ.
ನಮ್ಮ ಮನೆಯವರು ತೆಂಗಿನಕಾಯಿ ಬೇಕಿತ್ತು ನನಗೆ, ತೆಂಗಿನಕಾಯಿ ತುರಿದು ಕೊಡ್ತಾಯಿದ್ದಾರೆ. ನಾನು ಯಾವಾಗ್ಲೂ ತುರಿದು ಫ್ರಿಜ್ಜಲ್ಲಿ ಇಟ್ಕೊತಾ ಇದ್ದೆ. ಸೊ ಖಾಲಿ ಆಗಿತ್ತು, ಅದಕ್ಕೋಸ್ಕರ ಒಂದು ಸರಿ 3 ತೆಂಗಿನಕಾಯಿನ ತುರಿದು ಬಾಕ್ಸಲ್ಲಿ ಹಾಕಿ ಇಡ್ತಾಯಿದ್ದಾರೆ ಅವರು. ಸೊ ನಾನಿಲ್ಲಿ ಮಟನ್ ತೊಗೊಂಡು ಬಂದಿದ್ದರು, 1 kg keema ಹಾಗೆ 1 kg mutton ತೊಗೊಂಡು ಬಂದಿದ್ದರು. ಒಂದು 4 ಪೀಸು ಈ ಥರ ಹಾಕಿಬಿಟ್ಟು ಕೈಮಾ ಸಾರಿಗೆ ಹಾಕಿದರೆ ಚೆನ್ನಾಗಿರುತ್ತೆ. ಸೊ ಕೈಮಾ ಉಂಡೆ ಮಾಡ್ಕೊತಾ ಇದ್ದೀನಿ. ಇದು ಸಾಂಬಾರಿಗೆ ಮಟನ್ ತೊಗೊಂಡು ಬಂದಿದ್ದಾರೆ. ಮೊನ್ನೆ ಕಿರಣ್ ಬರ್ತಡೇಗೆ ನಾನ್ ವೆಜ್ ಏನು ಮಾಡಿರಲಿಲ್ಲ, ಅವ್ರು ದೇವಸ್ಥಾನಕ್ಕೆ ಹೋಗಿ ಬಂದಿದ್ದರು. ಸೊ ಅದಕ್ಕೋಸ್ಕರ ಮಟನ್ ಏನು ನಾನ್ ವೆಜ್ ಮಾಡಿರಲಿಲ್ಲ. ಸೊ ಇವಾಗ ಸಂಡೇ ಆದ್ದರಿಂದ ಎಲ್ಲ ತೊಗೊಂಡು ಬಂದಿದ್ದರು. ನಾನಿಲ್ಲಿ ಮಟನ್ ಕೈಮಾ ಉಂಡೆ ಸಾಂಬಾರು ಮಾಡ್ಕೊಂಡಿದ್ದೀನಿ. ಅದರಲ್ಲೇ ಒಂದು ಸ್ವಲ್ಪ ಕೈಮಾ ತೆಗೆದ್ಬಿಟ್ಟು ಚಾಪ್ ಥರ ಅವ್ರಿಗೆ ಮಾಡಿಕೊಟ್ಟಿದ್ದೀನಿ. ಇಲ್ಲಿ ಇವರು ಫ್ಯಾನೆಲ್ಲ ತೊಳೆದ್ಬಿಟ್ಟು ಫಿಟ್ ಮಾಡ್ತಾಯಿದ್ದಾರೆ. ಅದು ಇವಾಗ ಗಾಳಿಗೆ ಬೇಗ ಬೇಗ ಗಲೀಜಾಗ್ಬಿಡುತ್ತೆ ಫ್ಯಾನ್ಗಳೆಲ್ಲ. ಸ್ವೀಟಿ ಕೂಡ ಅಲ್ಲೇ ಕೂತ್ಕೊಂಡಿದ್ದಾಳೆ. ನನಗೆ ತುಂಬಾ ಗಂಟ್ಲು ನೋವು, ಮಧ್ಯಾಹ್ನ ಸಂಡೇ ಮಧ್ಯಾಹ್ನದಿಂದನೇ ಗಂಟ್ಲು ನೋವು ಆಗಿಬಿಟ್ಟಿದೆ. ಅದಕ್ಕೂ ಜ್ವರ ಕೂಡ ಬಂದುಬಿಟ್ಟಿದೆ ನನಗೆ. ಸೊ ಇಲ್ಲಿ ಮಟನ್ ಸಾಂಬಾರು ಮಾಡ್ಕೊಂಡಿದ್ದೀನಿ ನಮ್ಮನೆ ಸ್ಟೈಲಲ್ಲಿ. ಕೈಮಾದರಲ್ಲಿ ಈ ಥರ ಚಾಪ್ ಮಾಡ್ಕೊಂಡಿದ್ದೀನಿ. ಓಕೆ ಫ್ರೆಂಡ್, ಇಲ್ಲಿಗೆ ವಿಡಿಯೋ ಎಂಡ್ ಮಾಡ್ತಾಯಿದ್ದೀನಿ. Thank you so much.